ಇವರು ಅಂದ ಕಮ್ಮಂದ ಗುಂಡಿ ಅದನ್ನು ಮುರಿದು ಹಾಕ್ಬಿಟ್ಲೆ.
ಯಾವ್ಲೇ ನೀನು ಗುಣಿ ಹಿಡಿದು ಬರೋ ಹೈಮಾನ? ಯಾಕ ಎದುರಿಗೆ ರಾಜ್ಕುಮಾರ್ ಹೆಂಗ್ ಬರೋದು ಬರ ಈ ಬದಾಮಿ ಕೋರಿ ನಿನ್ನ ಕಣ್ಣಿಗೆ ಕಾಣಲೇನು? ಓಯ್, ಯಾಕ ಕಣ್ಣಾಗೇನು ಎಮ್ಮೆ ಮುಕ್ಕೊಂಡವೇನು?
ಬಪ್ಪರೆ ಚೆಲುವೆ, ನನ್ನ ಮನ ತುಂಬಿದ ಒಲುವೆ. ಅಲ್ಲ, ಈ ಗಂಡಾಗ ಹುಡುಗನ್ ಗುಣಿ ಮುರಿಯೋ ತಾಕತ್ ಬಂತ ನಿನಗಂತೇನೆ.
ಗಜಮಾನ.
ಬರ್
ಬೇಡ.
ಏ ಬಂಟಿ, ಏ ಬಂಟಿ.
ಅವನು ಗಜಮ ಮುತ್ತೇನ್ ಪ್ಯಾನ ಅದ ನೋಡವ.
ನೀವು ಲವ್ ಮಾಡಿರೇನ್ರಿ?
ಮುತ್ತ ಇಲ್ಲಿ ಎಲ್ಲಾರು ಗಜ ಗಜ ಮಾಡಾರ.
ಏ ಬಂಟಿ, ಏ ಬಂಟಿ.
ಏನು
ಗಜಮ.
ನೀವು ಲವ್ ಮಾಡಿರೇನ್ರಿ?
ಬರಗೆಟ್ಟರಂತ ಗೊತ್ತಿತ್ತು, ಈ ಪರಿ ಬರಗೆಟ್ಟರಂತ ದೇವರನ್ನೇ ಗೊತ್ತಿರ್ಲಿಲ್ಲಪ್ಪ ನನಗೆ.
ನೀವು ಲವ್ ಮಾಡಿರೇನ್ರಿ?
ಒಮ್ಮೆ ಒಮ್ಮೆ ಹೋಗಿ ನೋಡಲ್ಲ, ಗೊತ್ತಾಕತಿ.
ಏನಂತ
ನೀವು ಲವ್ ಮಾಡಿರೇನ್ರಿ?
ಗಜಮ
ಗಜಮಾದು ಸಾರಾಂಶ ಮುತ್ಯ ತಿಳಿಸಿ ಹೇಳೇನ.
ಏನಂತ ಹೇಳ್ಯಾನ?
ಗಜ ಗಜ
ಡೈರೆಕ್ಟ್ ಗಜಮಾನ.
ಗಜ ಗಜ ಗಜ.
ಅಲ್ಲ, ಮದ ಗಜ,
ಮಜ ಗಜ ಅಲ್ಲದ, ಗಜ ಗಜ ಗಜ.
ಮದ ಗಜ.
ನೀವು ಲವ್ ಮಾಡಿರೇನ್ರಿ?
ಗಜಮ ಮುತ್ಯ.
ನಮ್ಮದು ಇಲ್ಲಿಂದ ಲಬ ಲಬ ಲಬ
ಹೋಯ್ಕೋ ಹಂಗಾರ.
ಗಜಮ.
ಹೊಯ್ಕೊಲ್ಯ ನೋಡ ಮತ್ತ
ಹೋಯ್ಕೋ.
ನೀವು ಲವ್ ಮಾಡಿರೇನ್ರಿ?
ನೋಡ.
ನನ್ನ ತಲೆ ಕೆಡ್ತೊಂಡಿ. ಏನೋ ನಿಂದ
ನೀವು ಲವ್ ಮಾಡಿರೇನ್ರಿ?
ಇನ್ನ ಮಾಡಿಲ್ಲ, ಕಿಮ್ಮೆ ಮಾಡ್ದ.
ಡೈರೆಕ್ಟ್ ಗಜಮಾನ.
ಅಣ್ಣಕ್ಕೆ ಅಂತ ಸುಮ್ಮನೆ ಇಲ್ಲಂದ್ರೆ ನಿಂದೆ ಒತ್ತಿತ್ತಿ ಅಮ್ಮನಪ್ಪ. ಏನು ಹೇಳವ ಇವಂದ ಎದ್ದಿಲ್ಲ, ನಿಂದೆ ಎದ್ದೈತಿ ಕುಂತ.
ಗಜಮ, ಗಜಮ.
ಹೋಗಲ್ಲ ಅವನಂತಲ್ಲಿ.
ಏನು ಆಗಲ್ಲ, ಬೇಕಾದ್ರೆ ನೀ ಹೇಳು ನಮ್ಮ ಅಣ್ಣ ಮಾಡಿ.
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಮನಸಾರ ಮಾಡಿದ ಪ್ರೀತಿ ಮಣ್ಣ ಮುಚ್ಚಿ ಹೋದ್ಲು, ಮನಸಾರ ಪ್ರೀತಿ ಮಾಡಿ ಮಣ್ಣ ಮುಚ್ಚಿ ಹೋದ್ಲು, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ.
ಲೇ ಕಾಕಿ ಹಿಡಿದು ಬರೋ ಹೈಮಾನ, ಏನಂದಿ? ನನ್ನ ಗುಣಿ ಒಳಗ ನಿಂದು ಆಡಿಸ್ತೀಯ?
ಬಾ ಆಡಿಸ್ತೀನಿ.
ಬರ ನಿನ್ನ ಗುಣಿ ಬರ ನನ್ನ ಕುಡುಕಿ ತಗೊಂಡ ಬಂದು ನೋಡ ಅಟ್ಟ. ನಿನ್ನ ಗುಣಿ ಮುರಿದು ನಿನ್ನ ಕೈಯ ಕೊಡ್ಲಿಲ್ಲ ನಾ ಜಾತಿ ಮಗಳಲ್ಲ, ಬಾಳ ಜಾಕಿ ದೋಸ್ತೆ.
ಬಪ್ಪರ ಚೆಲುವೆ, ನನ್ನ ಮನ ತುಂಬಿದ ಒಲುವೆ. ಅಲ್ಲ, ನನ್ನ ಗುಣಿ ಇಳಿಸ್ ತಾಕತ್ ಬಂತ ಅಂತ ನಿನಗ.
ಬರ್ಲಾರ್ದ ಏನ ಮಾಡಿತ್ತು? 70 ಊರಿಗೆ 20 ಬಡ್ಡಿ ಆಡೋ ಬಡ್ಡಿ ಬೋಸಪ್ಪನ ಮಗಳದಿನ.
ಅಂದ್ರ ನೀ ಆ ಚಿನ್ನಾರ ಬಡ್ಡಿ ಬಸಪ್ಪನ ಮಗಳ?
ಹೌದು ಮತ್ತ ಯಾಕ ನಮ್ಮಪ್ಪನ ಹೆಸರು ಕೇಳಿಕಿಲೆ ಗಡ್ಡ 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 ನಟಗಿ.
ಗಡ ಗಡ ನಡಿಗೆ ಜ್ವರ ಬಂದಿಲ್ಲ. ನೀ ಆ ಬಡ್ಡಿ ಬಸಪ್ಪನ ಮಗಳಂದಿಂದ ಹುಲಿಗತೆ ಹುಂಕುರ್ಸಿ ಗಡ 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 ಹುಂಕುರ್ಸಂಗ ಹುಮ್ಮಸ್ ಬಂದೈತ್ ನನಗ.
ಬರ್ಲಾರ್ದ ಏನ್ ಮಾಡಿತ್ತು?
ಯಾಕಂದ್ರೆ ಕೇಳು, ನಮ್ಮಪ್ಪ ಬರೀ ಹಾದಿ ಹಿಡಿದು ಹೊಂಟ್ನಂದ್ರ ಸಾಕು, ಊರಾಗಿನ ಮಂದಿ ಎಲ್ಲಾರು ಕದ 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 ಹಾಕೋತೀರ.
ಕರೆ ಐತ್ಲೆ ನಿನ್ನ ಮಾತ. ಚಿನ್ಯಾರ ಬಡ್ಡಿ ಬಸಪ್ಪ ಅಲ್ಲಿಂತ್ರ ಈ ಪ್ಲಾಟ್ನೆ ಬರ್ಗೊಡ್ಲೆ ಬಡ್ಡಿ ವಸೂಲಿ ಮಾಡಾಕ್ ಬಂದಾನ ಅಂತೇಳಿ ಹುಟ್ಟರು ಕದ ಹಾಕೋತಾರ. ಆದ್ರ ಆ ಮಗನ ಅನ್ಸಂಗಿಲ್ಲ.
ಯಾಕ ಅಂಜಂಗಿಲ್ಲ?
ಮುಟ್ಟಿರ ಮಾಸು ಅಂತ ತ್ರಿಲೋಕ ಸುಂದರ ನೀ ಇರುವಾಗ ನಿನ್ನ ಕೈ ಹಿಡು ಗಣ್ಣ ಅದೀನಿ, ನಾ ಯಾಕಂದ್ಲಿ ಆ ಮಗಗ?
ಏ ನಿಂದು ತಿಂಡಿ ಅಪ್ಪ. ಯಾಕಲ್ಲ ಹಿಮನ ಹೆಂಗೈತೆ ಮೈಯಾಗ? ಅಲ್ಲಲೇ ಬಡ್ಡಿ ಬಸಪ್ಪನ ಮಗಳಂದ್ರೆ ಏನೋ ಪುಗ್ಸಟ್ಟೆ ಬಿದ್ದಾಳಂತ ತಿಳ್ಕೊಂಡೇನು? ಬಾರ್ಲೇ ಬಾ, ಶಟಿಗ್ ಬಾ.
ಬಾಂಗಾರ ಒಲ್ಲ ಬಾ.
ಇವತ್ತು ನಿನಗೈತಿ ನನಗೈತಿ ನನಗೈತಿ ನಿನಗೈತಿ ಕರ್ಕಿತನ. ಇವತ್ತೇನಾರ ಯಾಕಾಗ್ಲಿ
ಡೈರೆಕ್ಟ್ ಗಜಮಾನ.
ತಗದ ತಗದು ಒಂದು ಸಲ ಎತ್ತಿ ತೋರ್ಸಿದ್ನಿ ಅಂದ್ರೆ ಒಟ್ನಾಗ ನೋಡು ಒಂದು ಸಲ.
ಹಾ, ಆಗ ಇಬ್ರು ರಾಸಲೀಲೆ ಆಗಿ ಇಬ್ರು ಸಂಬಂಧ ಕೂಡಿ ಬಿಡ್ತಾಳೆ.
ಇದಿಗೆ ನಾಚಿಕೆನೇ ಇಲ್ಲ ಅನ್ಸತ್ ನಂಗೆ.
ಇಲ್ಲವ, ಎಲ್ಲ ಮೂರು ಬಿಟ್ಟ ನಿಂತೇವ್ ನಾವು.
ಓ ನಿನ್ನ ಮಾರಿ ಮಣ್ಣಾಗ ಹಾಕ್ಲಿ, ಕಣ್ಣಾಗಿಟ್ಟು ಕುನಾಗ ಕುನಾಗಿಟ್ಟು ಕುನಾಗ ಅಂತ ಬರ್ಲಿ ಉಗಿದು ಬಂದು ನಿನ್ನ ಕಣ್ಣಾಗ ಮಣ್ಣು ಹಾಕ್ಲಿ, ನಿನ್ನ ಮೂಗ್ನಾಗ ಗೂಟ ಹೊಡಿಲಿ.
ಹೋ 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 ಹೋ, ಸಾವಕಾಶ ಸಾವಕಾಶ.
ಮತ್ತೇಲೆ ನಾಚಿಕೆ ತೆಗೆದು ನಾಗೊಂದಿ ಮೇಲೆ ಇಟ್ಟು ಬಂದಿಯಲ್ಲೇ ಯಾಕಲೇ ಕಾಲೆ ಇವನ ತಿಂಡಿನ ಬಾಳಾಗೈತಿ.
ಇಲ್ಲ, ನಮ್ಮ ಮೈ ಮ್ಯಾಗಿಟ್ಟು ಬಂದೀನಿ. ಬಾ ಬಾ ಹಂಗಾರ ಬಾ.
ಇನ್ನೊಂದ್ ಸ್ವಲ್ಪ ಬಗ್ಗೆ ಎಬಸ.
ಯಾರು ಬಿಡ.
ಆಟಕ್ಕ ಕಂಟ್ರೋಲ್ ತಪ್ಪಾಕತೈತೆ ಅದು. ಇನ್ನು ಇನ್ನೊಂದ್ ಸ್ವಲ್ಪ ಯಾವತ್ತು ಅಂದ್ರೆ ಮುಗ್ಲಾಕ ಅಂತೈತೆ ಅದು.
ಡೈರೆಕ್ಟ್ ಗಜಮಾನ.
ಗೊತ್ತಾಗೈತಿ ಇವತ್ತು ಎದಕ್ಕ ಬಂದೀನಿ ನನಗೆ. ಯಾಕಲೇ ಏನು ಅಂತದಿಲ್ಲ ನಿನ್ನ ಜೀವ?
ನನ್ನ ಜೀವ ಮುಟ್ಬೇಡ. ಆ ಆ ಆ ಆ ಅಂತತಿ.
ಇವನು ಅಲ್ಲ, ಇವನು ಗಜಮ ಲೋಕಕ್ಕ ಹೋದ
ಮುಟ್ಟಬೇಡ ಏನ ಎತ್ತಲಿ, ಮತ್ ತಿಕ್ಕಿರೆಲ್ಲ ಆಗೋದಿಲ್ಲ.
ಹಂಗಂದಿ.
ಮೊದ್ಲ ತಂಡಿ ಹತ್ತೈತಿ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಡ್ಯಾಳ ಪ್ಯಾಸೆನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡ್ಯಾಳ ಪ್ಯಾಸೆನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಾಳ ಟೆನ್ಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಾಳ ಟೆನ್ಷನ್ನ.
ಹಂಗಲ್ಲ ಅದು. ಟುಂಟಿ ಟುಂಟಿ ಬಿಸಿಗಿಟ್ಟ ಡೈರಿ ಮಿಲ್ಕ್ ಚಾಕಲೇಟ ಒತ್ತಿಡ ಹೂವಣ್ಣ. ಟುಂಟಿ ಟುಂಟಿ ಬಿಸಿಗಿಟ್ಟ ಡೈರಿ ಮಿಲ್ಕ್ ಚಾಕಲೇಟ ಒತ್ತಿಡ ಹೂವಣ್ಣ. ಆಡಿ ಕುಂತಂಡಾಡಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಏನಂತೈತಿಲೇ ನಿನ್ನ ಜೀವ?
ನನ್ನ ಜೀವ ಬಂಗಾರ ಅಂತ ನಿನ್ನ ಕೈ ಹಿಡಿದು ಸಿಂಗಾರ ಅಂತ ನಿನ್ನ ಕೊಳ್ಳಿ ತಾಳಿ ಕಟ್ಟಬೇಕನ್ನಿಸ್ತೈತಿ.
ಅಟ್ಟು ದೂರ ಜಗ್ತ ನಿನ್ನ ಮನಸ್ಸು.
ಹಾ.
ಅಟ್ಟು ದೂರ ಜಗ್ತ ನಿನ್ನ ಮನಸ್ಸ.
ಹಾ, ಜಗ್ಗಿಲಿಂದಲಾರ್ದ ಏನ್ ಮಾಡತ್ಲೆ ಹುಡುಗಿ? ಹಂಗಾರ ನಿನ್ನ ಹೆಸರ್ಲಿ?
ನನ್ನ ಹೆಸರು ಹೇಳ.
ನಿಂದ ಹೇಳ, ಮತ್ತೆ ಯಾರ್ದು ಹೇಳ್ತೇನ?
ಹೇಳ.
ಹಾ.
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಹಾ,
ಓ ಮೈ ಗಾಡ್.
ನಾ ಕಿಪ್ಪಿ ಕೀರ್ತಿ, ಅವ ಮುತ್ತು. ಮನ್ ಮನ್ನರ ಬ್ರೇಕಪ್ ಆತ್ ಇಬ್ಬರದು.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಪೀರವ.
ಚೋಟ ಆತ್ ನೋಡು, ಯೋಗ ಆಕೆ ಹುಚ್ಚು ತಗೊಂಡೈತಿ.
ಈಕ ಯಾರು ಪೀರವ?
ಬೀರವಲ್ಲ, ನಾ ಅವ್ರ ತಂಗಿ ಬೀರವ್ವ.
ಅಲ್ಲ, ಕಲ್ಲವ.
ಅವ ಯಾರು?
ಯಾರ್ಯಾರು ಬರ್ತಾರಲ್ಲಪ್ಪ ಇಲ್ಲಿ?
ಬಾರ್ಸಾಕ.
ಮಾಸ್ತರ್ನು ಗೊತ್ತೇನು ನಿಮಗೆ?
ಯಾರು ಬರ್ತಾರ ಮುಂದೆ ಕುಂತ ಬಾರ್ಸಾಕ?
ಹಾ.
ಆ, ಏನೇ ಇಲ್ಲ. ನನ್ನ ಹೆಸರು ಹೇಳ್ತೀನಿ ಕೇಳೀಗ.
ಹೇಳು.
ಹೆಸರಿಟ್ಟು ಮಾಡಿದ ಪಸರಿನಲ್ಲಿದ್ದ ಕಮಲಾನೂ ಅಲ್ಲ, ಗಮ್ ಗಮ್ ಮಲ್ಲಿಗೆ ಹೂನೂ ಅಲ್ಲ.
ಮತ್ತೆ ಯಾರು? ಮತ್ತೇನು?
ಹೇಳ.
ಹಾ.
ಹೇಳ.
ಹೇಳ.
ಈ ನನ್ನ ಗೊಣ್ಣಾದ್ರ ಅಣ್ಣಾರ ಅದಾರಲ್ಲ.
ಹಾ, ಅದಾರಲ್ಲ. ಅಣ್ಣರಲ್ಲ, ಅವ್ರ ಮಾವಾರ.
ಅವಾಜ ಇಲ್ಲ. ಹೋಲ್ ಬಿಡ್ರಿ, ಮನ್ಸಿಗೆ ಆಗ್ಬೇಡ್ರಿ. ಈಗ ಹೇಳ್ತೀನಿ ನೋಡು.
ಹಾ, ಹೇಳು.
ಈ ನಮ್ಮ ಗೊನ್ನಾದ್ರ ಅಣ್ಣಾರ ಅದಾರಲ್ಲ.
ಅಲ್ಲ, ಮಾಮಾರ.
ಬೇಡ, ಕಾಕಾರು.
ಏಯ್, ಮಾಮ.
ಓ ಮಾವಾರ್ಯ.
ಮಾವಾರ.
ಅವಳ ಸೀಮ ಡಾರ್ಲಿಂಗ್.
ಆ.
ಆ ನನ್ನ ಪ್ರೀತಿಯಿಂದ ರಂಗು ರಂಗು ತಿಳ್ಕೊಬೇಡಪ್ಪ, ಗುಳಿಗಿಳಿದು ಮೊದಲ ತಂದಿದ್ದಿ.
ಖರೆ ಹೇಳು, ನೀ ಕುಡ್ದಿಲ್ಲ.
ಹಂಗ
ಖರೆ ಹೇಳು, ನೀ ಕುಡ್ದಿಲ್ಲ.
ಹಂಗ ಈಗ ಹೋಮರ ನೀವೇನ್ ತಿಳ್ಕೊಂಡಿರಿ? ಅಯ್ಯೋ, ನೀವು ಗಜಮಕ್ಕ ಹೊಂಟ್ರಿ ಹೆಂಗ?
ಗಲ್ಮಾಗ್ ಬಂದಾರ ಕೇಳ್ಯಾರ ಅವ್ರು.
ನನ್ನ ಹೆಸರು ರಂಗು ಅಂತ ನೋಡ್ರಿ.
ಅಯ್ಯೋ ರಂಗು, ಆ ಚಾಲು ಆತ್ಲೆ ಯಪ್ಪ ನಿನಗ್ ಗುಂಗ.
ನೀ ಬಡ್ಕೋಬೇಡ, ಬಾಳ ತಿಕ್ಕು.
ಖರೆ ಹೇಳು, ನೀ ಕುಡ್ದಿಲ್ಲ.
ಮೊದಲು ನಿನ್ನ ಹೆಸರೇನೆ ಅದನ್ನ ಹೇಳು.
ನನ್ನ ಹೆಸರು ಕೇಳ್ತಲ್ಲಿ?
ಹ್ಞೂ, ಹೇಳು.
ವಾ, ಬಡಿಬೇಡ್ಲಿ ಯಪ್ಪ, ತ್ರಾಸ ಆಕತಿ. ಮೊಟ್ಟ ಬೇಡ ನಿನ್ನ ಹೆಣ ಎತ್ಲಿ.
ಯಾಕ, ಏನ್ ಕುದುರೆ ಜಡ್ಡ ಐತೇನು?
ಇಲ್ಲ, ಕಟ್ಟಿ ಜಡ್ಡತ್ತಿ ಹಿಂಗ ಓದಿತೀನಿ ಮತ್ತ.
ನೀ ಹೆಂಗ ಹೋದ್ರ ನಾ ಹಿಂಗ ಜಿಗಿತೀನಿ.
ಜಿಗಿ ಬೇಡ, ಇರೋದ ಮೂರ್ ಪೆನ್ ಕದಿ.
ದೋಸ್ತ, ಮೂರ್
ಗಿಡ್ಡಿ ಸಾಯಂಕಾಲ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ. ಗಿಡ್ಡಿ ಸಾಯಂಕಾಲ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ. ಗಂಟಿ ಹೊಡೆದ ಹೊಡಿತಾಳ, ನೋಡಿ ಮೂಗ ಮುರಿತಾಳ.
ದೋಸ್ತ, ಗಿಡ್ಡಿ ಗಿಡ್ಡಿ ಅನ್ನಕ್ ಹೋಗ್ಬೇಡ ದೋಸ್ತ.
ಯಾಕ?
ಯಾಕ ಅಂದ್ರ ಗಿಡ್ಡಿದ್ದವ್ರು ಯಾವತ್ತಿದ್ರು ಹಿಂಗ ನೋಡ್ಬೇಕು, ಎತ್ತರದ ಯಾವಾಗ್ಲೂ ನಮ್ಮ ತಲೆ ತಗ್ಗಸೆ ನೋಡ್ಬೇಕು.
ಹೌದೌದು, ಕರೆ ಐತಿ ನಿನ್ನ ಮಾತು.
ಮೊದಲ ನಿನ್ನ ಹೆಸರು ಹೇಳು.
ನನ್ನ ಹೆಸರು ಕೇಳ್ತೆ ಅಲ್ಲಿ.
ಹೇಳು.
ಮಂಚದಲ್ಲಿ ಹಿರಿಯವ, ಕೈ ಕುಂಚದಲ್ಲಿ ಮೆರೆಯವ, ರೈತರ ಅಂತರಲ್ಲಿ ದೊಡ್ಡಣ್ಣ ದೊಡ್ಡಣ್ಣ ಅಂತ ಕರೀತಾರ ನನಗ.
ಅಯ್ಯ ದೊಡ್ಡಣ್ಣ,
ಹೌದ ನನ್ನ ಚೆಲುವೆ.
ಬಾಳ್ ಚಲೋ ಆತಪ್ಪ. ಹೆಂಗಿದ್ರು ರಾಖಿ ಹಬ್ಬ ಬಂದೈತಿ, ಅಣ್ಣಗಳು ಯಾರು ಇರ್ಲಿಲ್ಲ, ಚಲೋ ಆತ್ ನನಗೂ. ದೊಡ್ಡಣ್ಣ
ಅಣ್ಣ ಅನ್ಬೇಡ್ಲಿ. ಅಯ್ಯೋ ಯಪ್ಪ,
ದೊಡ್ಡಣ್ಣ,
ಅವನವು ನಮ್ಮವ್ ಯಾಕಾರ ಈ ದೊಡ್ಡಣ್ಣ ಅನ್ನ ಹೆಸರಿಟ್ಟಾಳ ಅಂತೀನಿ. ಆ ದೊಡ್ಡ ಅಣ್ಣ ಅಂದ್ರ ದೊಡ್ಡ ಅಣ್ಣಕತ್ತೆ, ಸಣ್ಣ ಅಣ್ಣ ಅಂದ್ರ ಸಣ್ಣ ಅಣ್ಣಕತ್ತೆ. ರಂಗು, ಇದು ಯಾವುದು ಬೇಡ ಬೇಡ, ಬರೇ ದೊಡ್ಡ ಅಂದ್ಬಿಡು ಸಾಕ.
ನನಗ ಹಂಗ ಅನ್ನಕ್ ಹೋಗಲ್ಲ, ಯಾಕಂದ್ರೆ ನಿನ್ನ ಹೆಸರು ದೊಡ್ಡ ಅಣ್ಣ, ಹೌದಲ್ಲ?
ಹಾ ಹೌದು.
ಹೌದು, ಆತು ಬಿಡು. ನೀಟ್ ಮಾನಸಿಕ ಆಗ್ಬಾರ್ದಂತಪ್ಪ.
ಹಾ, ಆಗುದಿಲ್ಲ.
ಇನ್ ಮೇಲಿಂದ ನಾನು ನಿನ್ನ ಪ್ರೀತಿಯಿಂದ ದೊಡ್ಡಿ ದೊಡ್ಡಿ ದೊಡ್ಡಿ
ಸಾಕ್ ಬಿಡ, ನುಲಿ ಬೇಡ.
ಅಂತ ಕರಿತೀನಿ.
ಅಯ್ಯೋ ನನ್ನ ಬಂಗಾರ, ಇಷ್ಟೊಂದು ಪ್ರೀತಿ ಯಾವಾಗ ನಿನಗ ಬಾಳ್ ಬಾಳ್ ಬಂದು ಹೊಕ್ಕಿತ್ ನಿನಗ?
ಗಜಮನ್ ವ್ಯಕ್ತಿ ಮುತ್ತನ ಏನು ವಿಡಿಯೋ ನೋಡಿದ್ನಲ್ಲ, ಅವಾಗ ನನಗ ಪ್ರೀತಿ ಉಕ್ಕಿ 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 ಹರಿಯಾಕತ್ತೈತಿ.
ಅವಾಗಂತ್ರ ಏನ್ ಹರಿಯಾಕತೈತಿ?
ಹರಿದ ಹರಿದ ಗೊನ್ನಾಗರಕ್ಕೆ ಬಂದೈತಿ ಅದು. ಈಗ
ಅದು ಊರ ಹಳದ ಬಾಗ್ಲಾಗೈತಿ.
ನೀನ್ ಅಗಸಿ ಬಾಗ್ಲನ ಆಗೈತಿ.
ನಂದಾಗಲ್ಲ, ನಿಂದಾಕತಿ.
ಅಲ್ಲ, ಅದ ನಾ ಅದನ್ನೇ ಹೇಳಿದೆ ಹೋಗ್ಲಿ ಬಿಡು. ಯಾಕಂದ್ರೆ ಯಾವಾಗ ನೀ ಸಂಸಾರದ ಸಾರಾಂಶ ನನ್ನ ಮುಂದಾಗ ಹೇಳಿದೆಯಲ್ಲ, ಅವಾಗ್ಲಿದ್ರನ ನಿನ್ನ ಮೇಲೆ ನನಗೆ ಪ್ರೀತಿ ಹುಟ್ಟುಕೋತು.
ಹಂಗಾರ ಸೂರ್ಯಕೊಳದಾಗ ನಮ್ಮ ಲಗ್ನ
ಯಾ ಲಗ್ನ ಮರ, ನೀ ಏನು ಕೈಯಾಗ ಗುಣಿ ಸಿಕ್ಕಿದ ಅನ್ಕೊ, ನಿನ್ನ ಹಣಕ ಚಲೋ ಮಾಡ್ತೇನೆ ಹೆಂಗ?
ಹಂಗಲ್ಲೇ ಇನ್ನ ನಾವು
ಮೊದಲ ಈಗ ಭೇಟಿ ಆಗೈತಿ, ಮೊದಲ ಇನ್ನೂ ತಿಳ್ಕೊಳ್ಳೋದು ಬಾಳ ಐತಿ. ತಿಳ್ಕೊಂಡ ಮೇಲೆ ಮುಂದೆ ಸರಿ ಹಚ್ಕೊಳ್ಳೋಣ.
ಮಾಸ್ತರ ಹೋಗಿ ಒಂದು ಬಾಡಿ ಬಾಡಿ ಏನ್ ಚಂದ ಬಾಡಿ ಬಾಡಿ.
ಹಂಗಂದಿ. ಯಾಕ?